ದೇವಸ್ಥಾನ ಹೊರಗಡೆ ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು. ಕೋತಿಗಳು ನೋಡಿ, ನಾಯಿ ಮರಿಗಳು, ಕೋತಿಗಳು ಎಷ್ಟು ಚೆನ್ನಾಗಿ ಆಟ ಆಡ್ತಿದೆ. ನಾಯಿ ಜೊತೆ ಜಗಳ ಆಡ್ತಿದೆ ನೋಡಿ. ದೊಡ್ಡ ಮಂಕಿ. ಮಂಕಿ ನಾಯಿಗಳು ಹೆಂಗೆ ಆಟ ಆಡ್ತಿದ್ದವು ನೋಡಿ. ಮಂಕಿ ನೀರು ಕುಡಿಯೋದು ಮಿಸ್ ಆಯ್ತು ವಿಡಿಯೋ. ನೋಡಿ ಇವಾಗ ಅದು ಹೆಂಗೆ ಮಂಕಿ ನೀರು ಕುಡಿತಿದೆ. ಏಯ್ ಅಯ್ಯೋ, ಎಷ್ಟೊಂದು ಕೋತಿಗಳಿದೆ ಅಲ್ಲಿ ನೋಡಿ. ಅದು ಮಂಕಿ ನೀರು ಕುಡಿಯೋಕ್ಕೆ ಎಷ್ಟು ಸರ್ಕಸ್ ಮಾಡ್ತಿದೆ. ಅಯ್ಯೋ ಪಾಪ. ಇರು, ನೀರು ಹಾಕ್ಕೊಡ್ತೀನಿ ಬನ್ನಿ. ಇರು, ನೀರು ಹಾಕ್ಕೊಡ್ತೀನಿ ತಡಿ. ಏ ನೀರು ಕೊಡ್ತೀನಿ ಇರು. ಹ್ಞೂ, ಅದು ನೀರು ಕುಡಿತೈತ್ ಪಾಪ. ಇರು ಇರು, ಒಂದು ನಿಮಿಷ ಇರು, ತಗೋ ಬಾ ಬಾ.
ಅಯ್ಯೋ ತಾಯಿ ಬಟ್ಟೆ ಅಯ್ಯೋ ಬಿಸ್ಕೆಟ್.
ತಗೋ ತಗೋ. ಕುಡಿ ಜಾಣೆ ಅಪ್ಪ. ಅಯ್ಯೋ, ಹಂಗೆ ಕುಡಿತವ.
ಹಂಗೆ ಕುಡಿತದೆ.
ಇರು, ಇನ್ನೊಂದ್ ಸ್ವಲ್ಪ ಹಾಕ್ತೀನಿ ಇರು. ಓಯ್, ಅಮ್ಮ!
ಗ್ಲಾಸ್ ಕಿತ್ಕೊಂಡಲ್ಲ.
ತಗೊಳ್ಳಿ ಅಣ್ಣ, ಹಂಗೆ ಹಾಕಿ. ಇಲ್ಲ ಇರಿ ಅಣ್ಣ, ಈ ಗ್ಲಾಸಲ್ಲಿ ಹಿಡ್ದಲ್ಲ ಹಾಕಿ ಮೇಲೆ. ಏ ಕುಡಿಯ, ನಾವೇನು ಮಾಡಲ್ಲ. ಕುಡಿಯೋದು ನೋಡಿ, ಇನ್ನೊಂದ್ ಸ್ವಲ್ಪ ಹಾಕ್ಬೇಕಾಗಿತ್ತು. ಇದು ನೋಡಿ ಹೆಂಗ್ ನಾಯಿ ಜೊತೆ ಜಗಳ ಆಡ್ತೈತೆ.
ತುಂಬ ಇಟ್ಕೋಬೇಕಿತ್ತು ಗ್ಲಾಸ್ ತುಂಬ ಇಟ್ಕೊಂಡು.
ಇದು ನೋಡಿ, ಇಲ್ಲಿ ಬಂತು ಇನ್ನೊಂದು ಕೋತಿ. ಹಾ ಬನ್ರಿ ಬನ್ರಿ, ಕುಡಿ ಬನ್ರಿ ಬನ್ರಿ ಬೇಗ. ಬರಲ್ಲ, ಅಲ್ಲೇ ಹಾಕ್ಬೇಕು ನಾವು. ಬನ್ರಿ ಬನ್ರಿ.
ಅಲ್ಲಿ ಇಟ್ಬಿಡೋಣ ಕೆಳಗಡೆ, ಇಲ್ಲಂದ್ರೆ ಅಲ್ಲಿ ಬೇಡ, ಮತ್ತೆ ಚೆಲ್ಕೊಂಬಿಡ್ತವೇನೋ. ಕುಡೀರ, ಚೆಲ್ತಾವ ಅವು. ಹ್ಞೂ, ಕುಡೀರಿ. ಹಾಂ, ಚೆಲ್ಬೇಡ್ರಿ.